ನಮಸ್ಕಾರ ವೀಕ್ಷಕರೇ, ಔರಾ ಟಿವಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರವಿ ಕಿರಣ್. ಹೌದು ವೀಕ್ಷಕರೇ, ನಮಗೆ ಇಲ್ಲಿ ಅಚ್ಚರಿ ಮೂಡಿಸಿದ್ದು ವಿಜಯಕಾಳಿ ಅಮ್ಮ, ಪವಾಡ ಬಸಪ್ಪ ಹಾಗೂ ಕವಡೆ ಶಾಸ್ತ್ರ. ಇಲ್ಲಿ ತೀರ್ಥ ಸ್ನಾನನೂ ಕೂಡ ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಹಾಗಾದರೆ ಮೊದಲನೆಯದಾಗಿ ನಾವು ಕವಡೆ ಶಾಸ್ತ್ರದ ಬಗ್ಗೆ ಕೇಳೋಣ ಬನ್ನಿ. ಇಲ್ಲಿ ಗುರುಗಳಿಗೆ ನೇರವಾಗಿ ಭೇಟಿ ಮಾಡುವ ಅವಕಾಶ ಇರುತ್ತದೆ. ಈಗ ನೋಡಿ, ಕವಡೆ ಶಾಸ್ತ್ರದ ಮೂಲಕ ನನ್ನ ಎಲ್ಲ ಆಗು ಹೋಗುಗಳನ್ನು ವಿವರಿಸಿದರು. ಹೌದು, ಗುರುಗಳ ವಿವರಣೆ ನಮಗೆ ನಿಜ ಅನಿಸಿತ್ತು, ಜೊತೆಗೆ ಅಚ್ಚರಿ ಕೂಡ ಆಗಿತ್ತು. ಹೌದು ವೀಕ್ಷಕರೇ, ಇಲ್ಲಿ ಇನ್ನೊಂದು ವಿಶೇಷ ಏನೆಂದರೆ ಬಸಪ್ಪ ದಾಟುವುದು. ಬಸಪ್ಪ ದಾಟುವುದರಿಂದ ನಮ್ಮ ಮೈ ಮೇಲಿರುವ ನೆಗೆಟಿವಿಟಿ ಹೋಗುತ್ತೆ ಕಣ್ರಿ.
ಏನೋ ಒಂದು ಪಾಸಿಟಿವ್ ಎನರ್ಜಿ.
ಜೊತೆಗೆ ಯಾವುದೇ ಶತ್ರುಗಳ ಕಾಟ ಇದ್ರೂ ಕೂಡ ಬಸಪ್ಪ ದಾಟುವುದರಿಂದ ಶತ್ರುಗಳ ಕಾಟ ದೂರಾಗುತ್ತೆ ಎಂಬ ನಂಬಿಕೆ ಇಲ್ಲಿದೆ.
ತುಂಬ ಖುಷಿಯಾಗಿದೆ. ನಮ್ಮ ಕೆಲಸಗಳೆಲ್ಲ ಆಗ್ತಾ ಇದೆ, ಎಲ್ಲ ಬ್ಲಾಕ್ ಆಗಿತ್ತು.
ಇಲ್ಲಿ ಲಕ್ಷಾಂತರ ಭಕ್ತ ಜನಸಾಗರ ಸಾಕ್ಷಿಯಾಗ್ತಾರೆ. ಜೊತೆಗೆ ಇಲ್ಲಿ ಹೋಮ ಕೂಡ ಮಾಡ್ತಾರೆ. ಕುಡಿತದ ಚಟ ಬಿಡಿಸಲು ಬಸಪ್ಪ ಎಂದಿಗೂ ಮುಂದಿರುತ್ತಾನೆ ಮತ್ತು ತಾಯಿ ಹತ್ರನೇ ನೇರವಾಗಿ ಪ್ರಶ್ನೆ ಕೂಡ ಕೇಳಬಹುದು. ತಾಯಿ ಹತ್ರ ಪ್ರಶ್ನೆ ಕೇಳಿದ ಮೇಲೆ ಕೆಲಸ ಆಗುತ್ತೆ ಅನ್ನೋದಾದರೆ ಪಲ್ಲಕ್ಕಿ ಬಲಕ್ಕೆ ತಿರುಗುತ್ತದೆ, ಎಡಕ್ಕೆ ತಿರುಗಿದರೆ ಕೆಲಸ ನಿಧಾನವಾಗಿ ಆಗುತ್ತದೆ ಅನ್ನುವ ನಂಬಿಕೆ ಇಲ್ಲಿದೆ. ಇಲ್ಲಿಗೆ ಬಂದ ಭಕ್ತರು ಕಂಡುಕೊಂಡ ಸತ್ಯದ ಬಗ್ಗೆ ಹೇಳ್ತಾರೆ, ನೋಡೋಣ ಬನ್ನಿ.
ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಮನ್ಸಿಗೆ ನೆಮ್ಮದಿ ಅನ್ನಿಸ್ತಾ ಇದೆ.
ಬೆಂಗಳೂರಿಂದ. ಹ್ಞೂ ಹ್ಞೂ
ಸೊ ಏನೋ ಮೈ ಭಾರ ಇತ್ತು, ಅದು ಫ್ರೀ ಆಗಿದೆ. ಏನೋ ಒಂದು ಪಾಸಿಟಿವ್ ಎನರ್ಜಿ ಸಿಕ್ತು.
ಹ್ಞೂ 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 ಹ್ಞೂ
ಲೈಕ್ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ನಾನು ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ I T. ಹಾಂ.
ಎಸ್ ಮೇಡಮ್, ಹೇಳಿ, ಇಲ್ಲಿ ಬಂದಮೇಲೆ ಏನು ಅನ್ನಿಸ್ತು ನಿಮಗೆ ಅಂತ?
ನಾನು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಏನು ಏನು ಅಂದ್ಕೊಂಡ್ರೆ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ನೋಡಿದ ತಕ್ಷಣ ಅನ್ನಿಸ್ತು ಹೋಗ್ಬೇಕಂತ. ನಿಮಗೆ ಡೇ ಬಿಫೋರ್ ಎಸ್ಟರ್ಡೇನೆ ಬಂತು ಅದು ಇನ್ಸ್ಟಾಗ್ರಾಮಲ್ಲಿ ರೀಲ್ ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ.
ಹ್ಞೂ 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 ಹ್ಞೂ
ಸೊ ಬಂದು ನೋಡಿದ್ವಿ. ಇವ್ರಿಗೆ ಕೆಲಸ ಬ್ಯಾಂಗ್ಳೂರಲ್ಲಿ ಆಗ್ತಾ ಇಲ್ಲ. ಅಂದರೆ ಮೂರು ವರ್ಷ ಆಯ್ತು ಮದುವೆ ಆಗಿ, ಬಟ್ ಬ್ಯಾಂಗ್ಳೂರಲ್ಲಿ ಕೆಲಸ ಸಿಗ್ತಿಲ್ಲ, ಹೈದ್ರಾಬಾದಲ್ಲೇ ಇದ್ದಾರೆ.
ಹ್ಞೂ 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 ಹ್ಞೂ
ಇಬ್ಬರು ದೂರ ದೂರ ಇರೋದ್ರಿಂದ ಬರಬೇಕು ಅನ್ನಿಸ್ತು.
ಹ್ಞೂ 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 ಏನು ಹೇಳಿ?
ಸೊ ಬೆಳಗ್ಗೆ ತೀರ್ಥಸ್ಥಾನ ಆಯಿತು, ಈಗ ಇಲ್ಲಿ ಬಂದ್ವಿ.
ನನ್ನ ಹೆಸರು ರೂಪಾ ಅಂತ.
ಹಾಂ,
ಇದು ಸೆವೆಂತ್ ಟೈಮ್ ಬರ್ತಿರೋದು. ತುಂಬ ಹಾಂ ಸೆವೆಂತ್ ಟೈಮ್.
ಸೆವೆಂತ್ ಟೈಮು, ಓಕೆ. ಹಾಂ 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 ಹಾಂ
ತುಂಬ ಖುಷಿಯಾಗಿದೆ. ನಮ್ಮ ಕೆಲಸಗಳೆಲ್ಲ ಆಗ್ತಾ ಇದೆ, ಎಲ್ಲ ಬ್ಲಾಕ್ ಆಗಿತ್ತು. ಸೊ ಎಲ್ಲ ಒನ್ ಬೈ ಒನ್ ಪ್ರೋಸೆಸ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ ಪ್ರತ್ಯಂಗಿರ ಹೋಮ ಇದು ಸೆಕೆಂಡ್ ಟೈಮ್ ಅಟೆಂಡ್ ಮಾಡಿರೋದು.
ಹ್ಞೂ
ತುಂಬ ಪಾಸಿಟಿವಿಟಿ ಬರುತ್ತೆ.
ಹ್ಞೂ
ಮತ್ತು ಫಾರ್ಟಿ ಏಯ್ಟ್ ಡೇಸ್ದು ಒನ್ ಮಂಡಲ ಪೂಜೆ ಅಂತ ಅಮ್ಮನವ್ರ ಪ್ರತಿಷ್ಠಾಪನೆ ಆದಮೇಲೆ ಹೋಲ್ ಟ್ವೆಂಟಿ ಫೋರ್ ಅವರ್ಸ್ ಹೋಮ ಮಾಡಿದ್ರು ಗುರುಗಳು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಾಗ್ತು ಅದು. ಹೋಲ್ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ನೆಕ್ಸ್ಟ್ ಡೇ ಸನ್ರೈಸ್ ಸಿಕ್ಸ್ ತರ್ಟಿವರೆಗೂ ನಡೀತು ಟ್ವೆಂಟಿ ಫೋರ್ ಅವರ್ಸ್. ಅದನ್ನೆಲ್ಲ ಅಟೆಂಡ್ ಮಾಡಿದ್ವಿ. ಸೊ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಉಳ್ಕೊಳ್ಳೋದಕ್ಕೆ ಮತ್ತು ಪ್ರಸಾದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ತುಂಬ ಖುಷಿ ಆಗುತ್ತೆ ಬರೋದಕ್ಕೆ.
ಓಕೆ ಮೇಡಮ್, ನೀವು ಪ್ರಶ್ನಾವಳಿ ಕೇಳುವಾಗ ನಾನು ನೋಡ್ತಿದ್ದೆ, ನಿಮ್ಮ ಕಣ್ಣಂಚಲ್ಲಿ ನೀರಿತ್ತು ಮೇಡಮ್.
ಹಾಂ,
ಸೊ ಏನದು ಒಳ್ಳೇದ ನೋಡಿ, ಇನ್ನಾದರೂ ನಿಮಗೆ ಆ ದುಃಖ ಬರ್ತಾಯಿದೆ I think.
ನನಗೆ ತುಂಬ ಖುಷಿ ಆಗ್ತು. ಒಂದು ಕನ್ಫ್ಯೂಷನ್ನಲ್ಲಿದ್ದೆ, ಅಮ್ಮ ನನಗೆ ಉತ್ತರ ಕೊಟ್ಟರು, ತುಂಬ ಖುಷಿ ಆಗ್ತು.
ಹ್ಞೂ ಹ್ಞೂ ಅದೇ ಬಲಗಡೆ ಪ್ರಶ್ನಾವಳಿ ಕೇಳೋ ಬಲಗಡೆ ತಿರುಗುತ್ತೆ ಪಲ್ಲಕ್ಕಿ.
ಹೌದು, ಸಡನ್ನಾಗಿ ನನಗೆ ಅಮ್ಮ ನನಗೆ ವಾಗ್ದಾನ ಕೊಟ್ಟಾಗ ತುಂಬ ಖುಷಿ ಆಗ್ತು ಅಂತಲೇ ಹೇಳ್ಬೋದು.
ಹಾಂ ಹಾಂ
ಅದು ನೆರವೇರುತ್ತೆ ಅಂತ ಬಿಲೀವ್ ಮಾಡಿದ್ದೀನಿ, ಅದು ಹಾಗೆ ಆಗುತ್ತೆ ಅಮ್ಮ ವಾಗ್ದಾನ ಕೊಟ್ಟ ಮೇಲೆ.
ಹಾಂ ಹಾಂ
ಹೌದು, ಈ ವಿಚಾರಕ್ಕೆ ನಾವು ಟ್ರೈ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ಅದು ರಿಜಿಸ್ಟ್ರೇಷನ್ ಮಾಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು.
ಹ್ಞೂ
ಅದು ಸ್ವಲ್ಪ ಡಿಲೇ ಆಗ್ತಾನೆ ಬರ್ತಿತ್ತು.
ಹ್ಞೂ
ಈಗ ಅದು ಪ್ರೊಸೆಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು.
ಹ್ಞೂ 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 ಅಂದರೆ ಈ ತಾಯಿ ದೇವಸ್ಥಾನದಲ್ಲಿ ಆ ಥರ ಶಕ್ತಿ ಇದೆ.
ಹ್ಞೂ ಖಂಡಿತ ಖಂಡಿತ. ಈ ತಾಯಿ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ಅವರು ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಗಿತ್ತು ನಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ ಅಂತ. ಆಮೇಲೆ ಒಂದು ಕ್ಲೂ ಸಿಕ್ತು ನಮಗೆ, ಅಟ್ಲೀಸ್ಟ್ ಒಂದು ಕಡೆ ನಾವು ಕೊಡ್ತೀವಿ ಅನ್ನೋ ಥರ ಅವ್ರು ಬಂದಿದ್ದಾರೆ ಇವಾಗ ಅಂತಲೇ ಹೇಳ್ಬೋದು.
ಹ್ಞೂ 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 Okay, thank you madam, ಒಳ್ಳೇದಾಗಲಿ ಮೇಡಮ್.
Thank you, thank you.
ಎಲ್ಲಿಂದ ಬಂದಿರೋದು? ಇಲ್ಲಿ ಬಂದಮೇಲೆ ಏನು ಅನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ. ತಾಯಿ ಆಶೀರ್ವಾದ ನಮಗೆ ಬೇಕಿತ್ತು ಅಂತ ಅನ್ನಿಸ್ತು. ಹೇಳ್ತಾ ಇದ್ರು ತುಂಬ ಜನ, ಕೇಳಿದ್ದೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಇದು ಮೊದಲನೇ ಸತಿ ಬಂದಿದ್ದು.
ಹ್ಞೂ ಹ್ಞೂ
ಇನ್ನು ಮುಂದೆ ನೋಡೋಣ, ತಾಯಿ ಒಳ್ಳೇದು ಮಾಡಿದ್ರೆ ಅವಳ ಆಶೀರ್ವಾದದಿಂದ ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಈಗ ಹೋಮ ಕೂತಿರಲಿ, ಏನೆಲ್ಲ ಅನ್ನಿಸ್ತು ಮೇಡಮ್ ನಿಮಗೆ?
ಒಂಥರ ನೆಮ್ಮದಿ, ಸಂತೋಷ. ನಮ್ಮ ಕಷ್ಟಗಳೆಲ್ಲ ತಾಯಿ ಹತ್ರ ಹೇಳ್ಕೊಂಡಾಗ ಒಂಥರ ಮನಸ್ಸಲ್ಲಿ ಏನೋ ಇದು ಭಾರ ಕಡಿಮೆ ಅಂತ ಅನ್ನಿಸ್ತು. ಒಳ್ಳೇದಾಗ್ಬೋದು ಅಂತ ನಂಬ್ಕೊಂಡಿದ್ದೀನಿ ತಾಯಿನ.
Okay, thank you madam.
Thank you.
ಈ ಭಕ್ತೆ ಹಂಚಿಕೊಂಡ ಅನುಭವವನ್ನು ನಮಗೆ ಅಚ್ಚರಿ ಮೂಡಿಸಿತ್ತು.